ಗುರು, ಇಷ್ಟು ದಿನ ನಾನು ನನ್ನ ಬೈಕ್ ತಗೊಂಡು ಹೋಗ್ತಾ ಇದ್ದೆ, ಇವತ್ತು ನಮ್ಮ ಅಪ್ಪನ ಬೈಕ್ ತಗೊಂಡು ಹೋಗ್ತಾ ಇದ್ದೀನಿ. ನನ್ನ ಗಾಡೀಲಿ ಪೆಟ್ರೋಲ್ ಖಾಲಿ ಆಗಿತ್ತು. ಸರಿ, ಲೋಕಲ್ ಇರೋ ಪ್ಲೇಸ್ಗಳನ್ನ ಹೈಲೈಟ್ ಮಾಡಿ ನಮ್ಮ chamarajanagarದ ಟೂರಿಸಮ್ನ ಇಂಪ್ರೂವ್ ಮಾಡಿ.
ಅವರು ಆ ಅಮ್ಮನ ಮನೆ ಶ್ರೀಕಂಠ ದತ್ತ ಅವ್ರಿಗ ನಮ್ಮ ಮಂಗ್ಲನಿ.
ಹತ್ತುವಾಗ ಸ್ಟೆಪ್ಸ್ ಲೆಕ್ಕ ಹಾಕ್ಲಿಲ್ಲ, ಇಳಿಯುವಾಗ ಹೇಳಿದೆ. ಇನ್ನು ಒಟ್ಟೆಷ್ಟು ಗೊತ್ತಾ ಮೆಟ್ಲಿರೋದು. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಬ್ಲಾಗ್ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ವಿಷಯ ಏನಪ್ಪ ಅಂದರೆ, ನಾನು ಮತ್ತು ವಿನು ಶಂಕರದೇವನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಜೊತೆಗೆ ಇನ್ನೊಬ್ಬ ಬರ್ತಾ ಇದ್ದಾರೆ ನಮ್ಮ ಜೊತೆ. ಅವರನ್ನು ಅಲ್ಲಿ ಪಿಕಪ್ ಮಾಡ್ಕೊಂಡು ಅಲ್ಲಿಂದ ಕರ್ಕೊಂಡು ಹೋಗ್ಬೇಕು. ಬನ್ನಿ, ಆಲ್ರೆಡಿ ಟೈಮ್ ಆಗ್ಬಿಟ್ಟೈತೆ, ಬೇಗ ಬೇಗ ಬ್ಲಾಗ್ ಶುರು ಮಾಡ್ಬಿಡೋಣ. ಗುರು ಬಾಮತ, ಏನೋ ಇಷ್ಟೊತ್ತಿಗೆ ಮೇಯ್ತಿದೆ, ಹತ್ತು ಬಾ ಹೋಗ. ನಾವಿವಾಗ ಟ್ರಿಪ್ಸ್ ಹಾಕೊಂಡು ಹೋಯ್ತಾ ಇದೀವಿ. ಇಲ್ವಾ ಕಡಿಬೇಡಿ ಇಲ್ವಾ?
ಕಡಿ ಪಡಿ ಇಲ್ಲ, ಯಾವ ಒಂದು ತಗೋಬೇಕು, ಒಂದು ರೂಪಾಯಿ ಚೇಂಜ್ ಇಲ್ಲ, ಒಂದೊಂದು ರೂಪಾಯಿ ಇಲ್ಲ.
ಅಲ್ಲಿ ತಗೊಬಿಡು ಗುರು. ಗುರು, ನಾವೀಗ ಸಂತೆಮರಳಿ ಸರ್ಕಲ್ ಹತ್ರ ಇದೀವಿ, ಬೆಟ್ಟಕ್ಕೆ ಹೋಯ್ತಾ ಇದೀವಿ. ನಮ್ಮ ಕೈ ಫೋರ್ ಒಂದು ಹೂವಾರ ತಗೊಂಡ್ರು. ಹಾಕ್ರಿ ರಾಜು ಅವರೇ ಇದಕ್ಕೆ. ಹಾಂ, ನಮ್ಮ ಹೂವಿನಂಗಡಿ ರಾಜು ಅವರು ಒಂದಷ್ಟು ಹೂ ಕೊಟ್ಬಿಟ್ಟವ್ರೆ, ದೇವ್ರಿಗೆ ಹಾಕ್ಬಿಡಿ ಅಂತ. ನಮ್ಮ ಪ್ಯಾಷನ್ ಎತ್ಕೊಂಡು ಈ ಬಿಸಿಲಲ್ಲಿ ಬೆಟ್ಟಕ್ಕೆ ಹೋಯ್ತಾ ಇದೀವಿ ಗುರು.
ಕಡಿ ಪಡಿ.
ಗುರು, ಇಷ್ಟು ದಿನ ನಾನು ನನ್ನ ಬೈಕ್ ತಗೊಂಡು ಹೋಗ್ತಾ ಇದ್ದೆ, ಇವತ್ತು ನಮ್ಮ ಅಪ್ಪನ ಬೈಕ್ ತಗೊಂಡು ಹೋಗ್ತಾ ಇದ್ದೀನಿ. ನನ್ನ ಗಾಡೀಲಿ ಪೆಟ್ರೋಲ್ ಖಾಲಿ ಆಗಿತ್ತು, ಸರಿ ಇರ್ಲಿ ಬಿಡು ಆಯ್ತು ನಮ್ಮ ಅಪ್ಪನ್ ತಾನೆ ಅನ್ಬಿಟ್ಟು ಎರಡ್ ಸಾವಿರದ ಐದರ ಮಾಡ್ಲು Passion Plus the king of road ಇದನ್ನ ತಗೊಂಡು ಹೋಗ್ತಾ ಇದ್ದೀನಿ. ಪಕ್ಕದಲ್ಲೇ ಇರೋ ಬೆಟ್ಟಕ್ಕೆ ನಾವು ಹೋಗ್ತಾ ಇರೋದು ಕಾನೂನಿನ ಪ್ರಕಾರ ಅಪರಾಧ, ಆದ್ರೂ ಏನೋ ಏನೋ ಮಾಡಕ್ಕಾಗಲ್ಲ ಅನ್ಬಿಟ್ಟು ಮೂರ್ ಜನ ಹೋಗ್ತಾ ಇದೀವಿ. ಯಾಕೆ ಅಂದ್ರೆ ಸ್ವಲ್ಪ ಪೆಟ್ರೋಲ್ ಉಳಿತಾಯ ಮಾಡ್ಬೇಕು, ಅದ್ರ ಜೊತೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಬೇಕಲ್ಲ, ಅದಕ್ಕೋಸ್ಕರ ನಾನು ನಮ್ ವಿನು ಮತ್ತೆ ನಮ್ ಕೈಫು ಮೂರ್ ಜನನೂ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಇವಾಗ ಬೆಟ್ಟಕ್ಕೆ ಹೋಗಿ ಅಲ್ಲಿ ಮತ್ತೆ ನಿಮ್ ಜೊತೆ ನಾನ್ ಸಿಗ್ತೀನಿ, ಬನ್ನಿ ಹೋಗೋಣ. ನಮ್ K S R T C ಅವರಂತೂ ಅಪ್ಪ ಪಕ್ಕದಲ್ಲೇ ಹೊಂಟ ಇದಾರೆ. ನಾವ್ ಇವಾಗ ಹೋಗ್ತಾ ಇರೋದು ಇಲ್ಲಿ ನೀವು ನೋಡ್ತಾ ಇದೀರಲ್ಲ ದೂರದಲ್ಲಿ ಸಿಂಗಲ್ ಆಗಿ ಲಿಂಗ ತರ ಕಾಣ್ತಾ ಇರೋ ಈ ಬೆಟ್ಟಕ್ಕೆ. ಇದ್ರದ್ದು ತುಂಬಾ ಹಿಸ್ಟ್ರಿ ಐತೆ, ಅಲ್ಲಿ ಹೋಗಿ ಯಾರು ಇದ್ರೆ ಕೇಳ್ಬಿಟ್ಟು ಹೇಳ್ತೀನಿ, ಇಲ್ಲ ಅಂದ್ರೆ ನನಗ್ ಗೊತ್ತಿರೋ ಅಷ್ಟ ನಾನ್ ಹೇಳ್ತೀನಿ. ನಾವಿರುವಂತದ್ದು ಈಗ chamarajanagar ಮತ್ತೆ ಮೈಸೂರು ಮೇನ್ ರೋಡು, ಅಂದ್ರೆ chamarajanagar Narasipura mice Mysuru ಈ ಮೇನ್ ರೋಡಲ್ಲಿ chamarajanagarದಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿ ಈ ಬೆಟ್ಟ ಕಾಣುತ್ತೆ ನಿಮ್ಗೆ. ಆ, ಇದು ಬಂದು ಮಂಗ್ಲಾ ಮತ್ತೆ ಯಡಿಯೂರು ಎರಡಕ್ಕೂ ಮಧ್ಯೆ ಇರುವಂತಹ ದೇವಸ್ಥಾನ.
ನೋಡಿ ತಕಮ್ಮ ಕೈಫಣ, ಗಾಡಿ ಪಿಕಪ್ ಏನ್ ಕೇಳಲ್ಲ, ನುಗ್ಗುತ್ತೆ ಗುರು. ಇವಾಗ ನಾವು ಮೇನ್ ರೋಡಿಂದ ಸ್ವಲ್ಪ ಒಳಗಡೆ ಬಂದಿದೀವಿ. ಒಳಗಡೆ ಒಂದು ಇನ್ನೂರು ಮೀಟರ್ ಅಷ್ಟೇ ಮಡ್ ರೋಡ್ ಇದೆ. ಅದಾದ್ಮೇಲೆ ಡೈರೆಕ್ಟ್ ಟೆಂಪಲ್ ಹತ್ರನೇ ಬಂದ್ಬಿಡ್ತೀವಿ. ನೋಡಿ, ನೋಡ್ತಾ ಇದೀರಲ್ಲ, ಇದೇ ಟೆಂಪಲ್. ಇವಾಗ ಸ್ವಲ್ಪ ಇಂಪ್ರೂವ್ ಮಾಡ್ಬಿಟ್ಟಿದ್ದಾರೆ, ನೀರಿನ ವ್ಯವಸ್ಥೆ ಅದು ಇದು ಎಲ್ಲ ಕೂಡ ಚೆನ್ನಾಗೈತೆ.
ಸ್ವಲ್ಪ ಮಳೆ ಇಲ್ಲದೆ ಸ್ವಲ್ಪ.
ಮಳೆ ಎಲ್ಲ ಸ್ವಲ್ಪ ಹಸಿರು ಕಮ್ಮಿ ಆಗಿದೆ ಅಷ್ಟೇ, ಇನ್ನೇನ್ ತೊಂದರೆ ಇಲ್ಲ. ಗಾಡಿ ಇವಾಗ ಕಂಡೀಷನ್ ಮೂರನೇ ಗೇರಲ್ಲಿ ಹೋಗ್ತಾ ಐತೆ. ಹೊಡಿ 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 ಹೊಡಿ. ಇವತ್ತೇನು ಸ್ವಲ್ಪ ಮೋಡ ಕವಿದ ವಾತಾವರಣ ಇದೆ. ದೇವಸ್ಥಾನಕ್ಕೆ ಇಲ್ಲಿ ಎರಡು ಎಂಟ್ರೆನ್ಸ್ ಇದೆ, ಇದೊಂದು ಮತ್ತು ಆ ಕಡೆ ಒಂದು ಐತೆ. ನಾವು ಇವಾಗ ಸ್ಲಿಪ್ಪರ್ನ ಇಲ್ಲೇ ಬಿಟ್ಟು ಹೋಗ್ತೀವಿ. ಕಾರಣ ಇಷ್ಟೇ, ಸ್ಲಿಪ್ಪರ್ನ ಬೆಟ್ಟದ ಮೇಲೆ ಹಾಕೊಂಡು ಹತ್ತಂಗಿಲ್ಲ, ಅದಕ್ಕೋಸ್ಕರ. ಬನ್ನಿ ಹೋಗೋಣ ಕೈಪಣ, ಹೊಡವ.
ಹ್ಞೂ
ನಾವೊಂದು ಕಾಯಿ ತಂದೆ ಗುರು, ಈ ಕಾಯಿ ತಂಬಿಡ್ತಾರ ಆ ಕಡೆ ಈ ಕಡೆ ಎಲ್ಲ ತಟ್ಟುಬಿಟ್ಟವ್ರೆ. ಇಲ್ಲಿ ದೇವಸ್ಥಾನಕ್ಕೂ ಹೋಗೋಕ್ಕೂ ಮೊದಲು ಸ್ವಲ್ಪ ಕಾಲು ತೊಳ್ಕೊ ಹೊರಡೋಣ. ಇಲ್ಲಿ ಪಕ್ಕದಲ್ಲೇ ಒಂದು ತೊಂಬೆ ಐತೆ. ಇವಾಗ ಕಾಯಿ ಸ್ವಲ್ಪ ತೊಳೆದ್ಬಿಟ್ಟು
ಹೂವಂಚೂ ನೀರು ಹಾಕ್ಬಿಡ, ಹಾಕ್ಬಿಡ.
ಕಾಲು ತೊಳ್ಕೊಂಡು ಹೂಗೆ ಸ್ವಲ್ಪ ಹಾಕ್ಬೇಕಂದೆ. ಬನ್ನಿ ಫಸ್ಟು ಕಾಲು ತೊಳ್ಕೊಣ ಗುರು.
ನೀ ಕರ್ಪೂರ ಐತಲ್ಲ ಹೋಗುತ್ತೆ.
ಕರ್ಪೂರ ತಗೊಂಡೆ ಅಮ್ಮ, ಕರ್ಪೂರ ತಗೊಂಡೆ.
ಹ್ಞೂ ಹ್ಞೂ ಬಾ,
ಬೆಟ್ಟ ಮಾತ್ರ ತುಂಬ ಹೀಟಾಗಿದೆ. ಇನ್ನೊಂದೇನಪ್ಪ ವಿಶೇಷ ಅಂದರೆ ಸುತ್ತಮುತ್ತ ಯಾವುದೇ ರೀತಿ ಬೆಟ್ಟ ಗುಡ್ಡ ಯಾವುದೂ ಇಲ್ಲ. ಸುಮಾರು ಒಂದು ಇಪ್ಪತ್ತು ಕಿಲೋಮೀಟ್ರ್ ಸರೌಂಡಿಂಗು ಯಾವುದೇ ರೀತಿ ಬೆಟ್ಟ ಇಲ್ಲ. ಇನ್ನು ಬೆಟ್ಟ ನೋಡಬೇಕು ಅಂದರೆ ಇಪ್ಪತ್ತು ಕಿಲೋಮೀಟ್ರ್ ಆಚೆ ಚಾಮರಾಜನಗರದ ಬೆಟ್ಟದಿಂದ ಚಾಮರಾಜನಗರದಿಂದ ಆಚೆ ಇರುವಂತಹ ಯಾವುದೋ ಬೆಟ್ಟ ಬರುತ್ತೆ ಅಲ್ಲಿ, ಅದು ನೋಡ್ಬೋದು. ಇನ್ನು ಈ ಕಡೆ ಬಂದರೆ ನಂಜನಗೂಡು ತಾಲೂಕು ಕಾರ್ಯಸಿದ್ದೇಶ್ವರ ಬೆಟ್ಟ ನೋಡ್ಬೋದು ಅಷ್ಟೇ ನೀವು. ಅದಾದಮೇಲೆ ಕುಂತೂರು ಬೆಟ್ಟ ಮತ್ತು ಕೊಳ್ಳೇಗಾಲ ಬೆಟ್ಟಗಳು. ಸದ್ಯಕ್ಕೆ ಇದು ಸೆಂಟ್ರಲ್ ಇರುವಂಥ ಸಿಂಗಲ್ ಬೆಟ್ಟ ಇದು ಚಾಮರಾಜನಗರ ಜಿಲ್ಲೆಯಲ್ಲಿ ತಾಲೂಕಲ್ಲಿ. ಇವಾಗ ಒಳಗಡೆ ಹೋಗ್ತಾ ಇದ್ವಿ. ಬಂದಂಥ ಸಾರ್ವಜನಿಕರು ವಿಶ್ರಾಂತಿ ಪಡೆಯಲಿ ಅಂತ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ವ್ಯವಸ್ಥೆ ಎಲ್ಲ, ಸಿಟ್ಟಿಂಗ್ ವ್ಯವಸ್ಥೆ ನೋಡಿ. ಇಲ್ಲೂ ಕೂಡ ಕೂತ್ಕೋಬೋದು, ಮಕ್ಕಳಿಗೆ ಆಟ ಆಡೋಕ್ಕೂ ಕೂಡ ಎಂಟರ್ಟೈನ್ಮೆಂಟ್ಗೋಸ್ಕರ ಇಟ್ಟಿರೋದು ಇಲ್ಲಿ. ಇಲ್ಲಿ ಕೆಳಗಡೆ ಒಂದೆರಡು ದೇವಸ್ಥಾನ ಇದೆ, ಅದನ್ನು ಬರ್ತಾ ಮತ್ತೆ ತೋರಿಸ್ತೀನಿ. ಇಲ್ಲಿಂದ ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಗಣೇಶನ ದೇವಸ್ಥಾನ. ಬೆಟ್ಟ ಹತ್ತಕ್ಕೂ ಮೊದಲು ವಿಘ್ನೇಶ್ವರನಿಗೆ ಫಸ್ಟು ಕೈ ಮುಗಿದ್ಬಿಟ್ಟು ಬೆಟ್ಟ ಹತ್ತಕ್ಕೆ ಶುರು ಮಾಡಬೇಕು. ನಮ್ಮ ಕೈ ಬಣ ಇಲ್ಲಿ ಮಂಗಳಾರತಿ ಇಲ್ಲೇ ಕೊಟ್ಬಿಡ್ತಾನೆ ಅಡ್ವಾನ್ಸಾಗಿ ಬೆಟ್ಟ ಹತ್ತಬೇಕು ಅಂತ.
ಹತ್ಬೇಕಲ್ಲ ಬೆಟ್ಟ ಹತ್ತಕ್ಕೆ, ಕೊಡಪ್ಪ.
ಗುರು, ಬೆಟ್ಟ ಹತ್ತಕ್ಕೆ ಶುರು ಮಾಡೋಣ.
ಹ್ಞೂ
ಈಗ ನನ್ನ ಕೈಲಿ ಹೂವು ಐತೆ, ಕಾಯಿ ಐತೆ. ಹಿಡ್ಗ ಎಲ್ಲಿ ಹೊಡೆಯ? ಇಲ್ಲಿ ಹೊಡೆಯವ, ಮೇಲೆ ಹೊಡೆಯವ?
ಮೇಲ್ಗಡೆ ಮೇಲ್ಗಡೆ ದೇವ್ರ ಹತ್ರ.
ಮೇಲ್ಗಡೆ ಹೊಡೆಯ ಬನ್ನಿ.
ಇದು ಫಸ್ಟ್ ಹತ್ಬೇಕಾರೆ ಒಳ್ಳೇದಾಗಲಿ ಅಂತ ಅಂತ ಬಿಡುತ್ತೆ.
ಇಲ್ಲಿಂದ ಸುಮಾರು ಒಂದು ಸಾವಿರ ಮೆಟ್ಲು ಇಲ್ವಾ ಗುರು?
ಒಂದು ಸಾವಿರ ಕಮ್ಮಿ.
ಸಾವಿರ ಕಮ್ಮಿ ಐತೆ ಅಲ್ಲಿ ಗುರು. ತುಂಬ ಜನ ಕನ್ಫ್ಯೂಸಲ್ಲಿ ಹೇಳಿದ್ದಾರೆ. ಒಂದೆರಡು ಕಡೆ ನೋಡಿದೆ, ಯಾರೋ ಬೆಟ್ಟನ ಒಂದು ನೂರೈವತ್ತು ಅಡಿ ಇನ್ನೂರು ಅಡಿ ಬೆಟ್ಟ ಇದೆ ಅಂತ ಹೇಳಿದ್ರು. ಅದು ತಪ್ಪು, ದೊಡ್ಡದಿದೆ ಬೆಟ್ಟ. ಮತ್ತು ಸ್ಟೆಪ್ಸು ಮೆಟ್ಲುಗಳ್ನೂ ಒಂದು ಮುನ್ನೂರಿಂದ ನಾನ್ನೂರು ಮೆಟ್ಲಿದೆ ಅಂತ ಹೇಳಿದ್ರು. ಅದಕ್ಕಿಂತ ಜಾಸ್ತಿನೂ ಬರುತ್ತೆ ಇದು. ಎಷ್ಟಿದೆ ಅಂತ ಇಲ್ಲಿ ತನಕ ಲೆಕ್ಕನೂ ಹಾಕಿಲ್ಲ. ನೋಡೋಣ ಬನ್ನಿ ಎಷ್ಟಿದೆ ಅಂತ.
ವಿತಿನ್ ಟೆನ್ ಮಿನಿಟ್ಸಲ್ಲಿ ಬೇಗ ಹೋದ್ರೆ ಹತ್ಬೋದು, ಹತ್ತು ನಿಮಿಷದಲ್ಲಿ ಬೆಟ್ಟ ಹತ್ಬೋದು.
ಲೆಕ್ಕ ಅಂತೂ ಹಾಕೋಕ್ಕಾಗಲ್ಲ ಇವಾಗ. ಹತ್ತು ನಿಮಿಷದಲ್ಲಿ ಬೆಟ್ಟ ಹತ್ಬೋದಪ್ಪ, ನಿಂಗೇನಪ್ಪ ಜಿಂಕೆ ಥರ ನೆಗೆದು ಬಿಡ್ತಿದೆ. ಇದ್ದರಣ ಹಾಂ ಪೂಜೆ ಮಾಡಿಸ್ಕೊ ಹೋಯ್ತೀನಿ ಬಿಡಿ. ಈ ಥರ ನೆರಳಿನ ವ್ಯವಸ್ಥೆ ಮಾಡಿಬಿಟ್ಟವ್ರೆ ಇವಾಗ, ಅದೊಂದು ಖುಷಿ ವಿಚಾರ. ಬೆಟ್ಟದ ಮೇಲೆ ಸ್ಲಿಪ್ಪರ್ ಹಾಕಬಾರ್ದು ಅಂತ ಹೇಳಿದೆ, ಯಾಕಂದರೆ ಇದು ತುಂಬ ವರ್ಷಗಳಿಂದ ನಡೆದು ಬಂದಿರೋವಂಥ ಪ್ರತೀತಿ. ಈ ಬೆಟ್ಟಕ್ಕೆ ಯಾರೂ ಕೂಡ ಸ್ಲಿಪ್ಪರ್ ಹಾಕೊಂಡು ಹತ್ತಲ್ಲ. ನಾನು ಚಾಮುಂಡಿ ಬೆಟ್ಟಕ್ಕೂ ಹೋಗಿದ್ದೆ, ಅಲ್ಲಿ ಕೂಡ ಸ್ಲಿಪ್ಪರ್ ಹಾಕೊಂಡು ಬೆಟ್ಟ ಹತ್ತಾರೆ. ಬೆಳಗಿನ ಜಾವ ವಾಕ್ ಮಾಡೋರು ಸ್ಲಿಪ್ಪರ್ ಹಾಕೊಂಡು ಹತ್ತಾರೆ. ಮತ್ತು ಬೇರೆ ಕೊಳ್ಳೇಗಾಲದಲ್ಲೂ ಕೂಡ ಸ್ಲಿಪ್ಪರ್ ಹಾಕೊಂಡೇ ಹತ್ತಾರೆ ಬೆಟ್ಟನ. ಆದರೆ ಈ ಬೆಟ್ಟದಲ್ಲಂತೂ ಸ್ಲಿಪ್ಪರ್ ಅಲೋ ಮಾಡಲ್ಲ. ನಾನು ಮಾತಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಇಲ್ಲಿನೇ ಸ್ವಲ್ಪ ಸ್ಟ್ರೈನ್ ಜಾ ಸ್ಟಾರ್ಟ್ ಆಯಿತು. ಸ್ವಲ್ಪ ರೆಸ್ಟ್ ತಗೊಂಡು ಆಮೇಲೆ ಹತ್ತೀನಿ. ಎರಡು ನಿಮಿಷ ರೆಸ್ಟ್ ತಗೊಳ ಅಂದ್ಕೊಂಡು ಹಾಂ ಕೈಫ್ ಮೇಲೇ ಹೊಟ್ಟೋನ ಹತ್ತು ಬಿಟ್ಟ. ಇವಾಗ ಇನ್ನೇನು ಇನ್ನೂ ಅಷ್ಟೈತೆ ಗುರು ಬೆಟ್ಟ, ಅಷ್ಟು ಹತ್ಬೇಕು. ನಮ್ಮ ಹಿಂದ್ಗಡೆನೂ ಯಾರೂ ಇಲ್ಲ, ಮುಂದ್ಗಡೆ ನಮ್ಮ ವಿನು ಒಬ್ಬ ಅವನೇ, ಕೈಫ್ ಆಲ್ರೆಡಿ ಹೊರ್ಟೋಗವನೆ. ಈ ಥರ ಭಕ್ತಾದಿಗಳು ಯಾರಾದ್ರೂ ನಿಮ್ಮ ಸೇವಾರ್ಥ ಮಾಡಬೇಕು ಅಂದರೆ ಬಂದಂಥ ಭಕ್ತಾದಿಗಳಿಗೆ ಈ ಥರ ಇನ್ನೂ ಖಾಲಿ ಪ್ಲೇಸ್ಗಳಿದ್ದಾವೆ. ಮಧ್ಯ ಮಧ್ಯ ನಿಮ್ಮ ಕಡೆಯಲ್ಲಿ ನಿಮ್ಮ ಹತ್ರ ಆದರೆ ಒಂದು ಸ್ವಲ್ಪ ನೆರಳು ಮಾಡಿಸಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ನಾನಿವಾಗ ಸಂಜೆ ನಾಲ್ಕು ಗಂಟೆ ಬಂದಿದ್ದೀನಿ, ನಾಲ್ಕು ಐವತ್ತಾಗೈತೆ. ಟ್ರೆಕ್ಕಿಂಗ್ ಮಾಡೋಕ್ಕೆ ಸೂಪರಾಗಿರೋಂಥ ಪ್ಲೇಸ್ ಇದು. ಹೌದು, ನಮ್ಮ ಚಾಮರಾಜನಗರದವರು ಹೊರಗಡೆ ಎಲ್ಲ ಹೋಗ್ತಾರೆ, ಟ್ರೆಕ್ಕಿಂಗ್ ಮಾಡ್ತೀವಿ ಹಂಗೆ ಹಿಂಗೆ ಅಂದ್ಕೊಂಡು. ನಮ್ಮ ಲೋಕಲ್ಲಿರೋ ಪ್ಲೇಸ್ನ ಮೊದಲು ನಾವು ಹೈಲೈಟ್ ಮಾಡೋಣ, ಅದಾದಮೇಲೆ ಹೊರಗಡೆ ಇರೋ ಪ್ಲೇಸ್ಗಳನ್ನ ತೋರಿಸೋಣ. ಅದಕ್ಕೋಸ್ಕರ ನೀವು ಮಾಡಬೇಕಿರೋದು ಇಷ್ಟೇ, ಲೋಕಲ್ಲಿರೋ ಪ್ಲೇಸ್ಗಳನ್ನ ಹೈಲೈಟ್ ಮಾಡಿ ನಮ್ಮ ಚಾಮರಾಜನಗರದ ಟೂರಿಸಮ್ನ ಇಂಪ್ರೂವ್ ಮಾಡಿ. ನಮ್ಮ ಕೈ ಬಂದು ಇಲ್ಲಿ ರೆಸ್ಟ್ ತಗೋ ಕೂತ್ಬಿಟ್ಟ, ಓಡ್ ಬಂದ ಅಲ್ಲಿಂದ, ಇಲ್ಲಿ ಆಗಲಿಲ್ಲ ಕೂತ್ಬಿಟ್ಟ.
ರೆಸ್ಟ್ ಸೆಕೆಂಡ್ರಿ ಇದೆಲ್ಲ
ರೆಸ್ಟ್ ಎಲ್ಲ ರೆಸ್ಟ್ ಪ್ಲೇಸ್ಗಳು.
ಹಿಂಗೆ ನೋಡಿ ಅಲ್ಲಿ ವಾಟ್ರದು ವಾಟರ್ ಶುದ್ಧೀಕರಣದ ಕೇಂದ್ರ, ಅದು ನೀರು ಶುದ್ಧೀಕರಣ ಕೇಂದ್ರ.
ಹಾಂ, ಇಲ್ಲಿ ಕಾಣ್ತೈತಲ್ಲ ನೀರು ಶುದ್ಧೀಕರಣ ಕೇಂದ್ರ. ಇದೆಲ್ಲ ಹೋಗುತ್ತೆ ನೀರು ಕೈಫಣ?
ನಗರ ನಗರ
ನಗರ ನಗರ ಡಿಸ್ಟಿಕ್ಗೆ ಇಲ್ಲಿಂದ ವಾಟರ್ ಸಪ್ಲೈ ಆಗೋದು. ಈ ಕಡೆ ನೋಡಿ, ಇದು chamarajnagara ಹೋಗುವ chamarajnagarದ ಭಾಗ ಇದು. ಈ ಕಡೆ ಎಲ್ಲ ನೋಡ್ತಾ ಇದ್ದೀರಲ್ಲ, ಇದನ್ನು ಹೇಳಿದ್ನಲ್ಲ ಆವಾಗಲೇ ಸೆಂಟ್ರಲ್ಲಿ ಇರೋವಂಥ ಬೆಟ್ಟ ಇದು. ಅದಾದಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಎಡಬೆಟ್ಟ, chamarajnagarದ ಎಡಬೆಟ್ಟ. ಅಷ್ಟು ದೂರ ಇದೆ ಅಲ್ಲಿಂದ ಒಂದು, ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಈ ಮಧ್ಯಾಹ್ನ ನಿಂತ್ಕೊಂಡು ನೋಡಿದ್ರೆ ಅಕ್ಕಪಕ್ಕ ಇರೋವಂಥ ಬೆಟ್ಟದೆಲ್ಲ ಕಾಣುತ್ತೆ. ಬನ್ನಿ, ಬುದ್ಧಿಯವ್ರು ಹೋಗ್ತಾರೆ, ಫಸ್ಟು ಮೇಲ್ಗಡೆ ಹೋಗ್ಬಿಡೋಣ, ಆಮೇಲೆ ಮತ್ತೆ ಸಿಗೋಣ. ಉಫ್, ಅಂತೂ ಇಂತೂ ದೇವಸ್ಥಾನದ ಹತ್ರ ಬಂದ್ವಿ. ಕೊನೆ ಸ್ಟೆಪ್ಗಳು ಇದು. ಓ, ಇಲ್ಲಿ ಪೂಜೆ ಮಾಡಿಬಿಟ್ಟವ್ರೆ. ಬನ್ನಿ, ಪೀಸಾಗೈತೆ ದೇವಸ್ಥಾನ ಮಾತ್ರ. ಸದ್ಯಕ್ಕೆ ಯಾರೂ ಇಲ್ಲ, ಒಳಗಡೆ ಬುದ್ಧಿಯವ್ರು ಇರ್ಬೋದು ಪೂಜೆ ಮಾಡ್ತಾ. ಬನ್ನಿ ಹೋಗೋಣ.
ಇದು ಬೆಳಗ್ಗೆ ಕಪ್ಪು ಚಿಕ್ಕ
ಸರಿ ಸರಿ, ಹೆಂಗೆ ಮಾಡ್ಬೇಕು
ಭಾಳ ಅಡಿಯಾಗಿ.
ಇದ್ರದ್ದು ಬರಲಿ.
ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮಂ ತಸ್ಮೈ ಶ್ರೀ ಗುರುವೇ ನಮಃ. ಕೊಂಗಳ್ಳಿ ಮಲ್ಲಪ್ಪ ಮತ್ತು ಶಂಕರೇಶ್ವರ ಮತ್ತು ಮಾದೇಶ್ವರ ಇವರೆಲ್ಲ ನಮ್ಮ ಕುಂತೂರು ಪ್ರಭುಸ್ವಾಮಿ ದೇವಸ್ಥಾನದಲ್ಲಿ ಇದ್ದರು, ಅಲ್ಲಿ ಸೇವೆ ಮಾಡ್ಕೊಂಡಿದ್ದರು. ಆವಾಗ ಒಂದು ಒಂದು ದಿವಸ ಮಾದೇಶ್ವರ ಪವಾಡ ಮಾಡೋಕ್ಕೆ ಕಡ ಏನಂದರೆ, ಗೊದ್ದು ಗೋಸಂಬಿಗಳನ್ನೆಲ್ಲ ಅಜ್ಜಿ ಹೂವು ಮಾಡಿ ಅವ್ರಿಗೆ ಶಿವಪೂಜೆಗೆ ಕೊಡ್ತಾಯಿದ್ರು. ಆಗ ಮಾದೇಶ್ವರ ಮ ಕೊಂಗಳ್ಳಿ ಮಲ್ಲಪ್ಪ ಮತ್ತು ಶಂಕರೇಶ್ವರ ಇವರು ಹೂಗಳು ತಂದಾಗ ಯಾವುದೂ ಘಮ ಘಮ ಅಂತಿರಲಿಲ್ಲ. ಆಗ ಸೋಮ್ಗಳು ಏ ಏ ಯಾಕ ಇವ್ರು ತಂದರೆ ಘಮ ಘಮ ಅನ್ನಲ್ವಲ್ಲ ಅಂತ ಕೇಳಿದಾಗ ಶಂಕರೇಶ್ವರ ಮತ್ತು ಕೊಂಗಳ್ಳಿ ಮಲ್ಲಪ್ಪ ಇಬ್ಬರು ಬನ್ನಿ ನೋಡಿ ಅಂದ್ಬಿಟ್ಟು ಅವರ ಕರ್ಕೊಂಡು ಹೋಗಿ ನೋಡಿದಾಗ ಅವರು ಕಲ್ಯಾಣ ಕೊಳದಲ್ಲಿ ಅಜ್ಜಿ ಗೊದ್ದ ಗೋಸಂಬಿಗಳನ್ನೆಲ್ಲ ಆಟ ಆಡ್ಕೊಂಡು ಎಲ್ಲನೂ ಜೋಳಕ್ಕೆ ಹಾಕ್ಕೊಂಡು ಅಲ್ಲಿಗೆ ಹೋಗಿ ಅಜ್ಜಿ ಹೂವು ಮಾಡಿದಾಗ ಇವ ನಮಗಿಂತೂ ಪವಾಡ ಪುರುಷ ಅಂದ್ಬಿಟ್ಟು ನೀವು ನಮ್ಮ ನಮ್ಮ ಸೇವೆ ಮಾಡೋದಕ್ಕಿಂತ ನೀವು ಬೇ ಲೋಕ ಕಲ್ಯಾಣ ಆಗಲಿ ಅಂದ್ಬಿಟ್ಟು ಅವರ ನೀವು ನಿಮ್ಮ ನಿಮ್ಮ ದಾರಿಗಳು ನೋಡಿ ಅಂತ ಕೇಳ ಹೇಳಿದ್ರು. ಆವಾಗ ಕೊಂಗಳ್ಳಿ ಮಲ್ಲಪ್ಪ ಮತ್ತು ನಾನು ಹೆಣ್ಣು ಪುರುಷ ಬೇಕಾಗಿಲ್ಲ ಅಂದ್ಬಿಟ್ಟು ತಮಿಳ್ನಾಡು ಕೊಂಗಳ್ಳಿ ಮಲ್ಲಪ್ಪ ಅಂದರೆ ಕೊಂಗಾಕಾರ ಆಕಾರವಾದ ಬೆಟ್ಟ, ಅಲ್ಲಿ ಉಳ್ಕೊಂಬಿಟ್ಟ. ಯಾರು ನಿಶಬ್ದವಾಗಿರ್ತೀನಿ ಅಂದ್ಬಿಟ್ಟು ಒಂಟಿ ಬೆಟ್ಟದಲ್ಲಿ ಇವ ಕುಳ್ತ್ಕೊಂಬಿಟ್ಟ ಶಂಕರೇಶ್ವರ. ಅದಕ್ಕೆ ಸುತ್ತಮುತ್ತ ಬೆಟ್ಟ ಇಲ್ಲ. ಇದು ನಾವು ಜೋಳ ರಾಶಿ ರಾಗಿ ರಾಶಿ ಕಂಡಾಗ ಈ ಬೆಟ್ಟ ಇರೋದು. ಅದರಿಂದ ಇಲ್ಲಿ ಏನು ಪವಾಡ ಅಂದರೆ ಮಕ್ಕ ಮಕ್ಕಳು ಇಲ್ಲದವರು ಮತ್ತು ಮದುವೆ ಆಗದಿದ್ದವರು ಮತ್ತು ಇಲ್ಲಿ ಕಷ್ಟ ಸುಖ ಸುಖ ಭಾರಿ ಸಹ ಕಷ್ಟಪಟ್ಟು ಇರೋರೆಲ್ಲ ಇಲ್ಲಿ ಬಂದು ಒಂದು ಸಾರಿ ಐದು ಸಾರಿ ಬಂದು ಪ್ರಸಾದ ಕೇಳಿ ಪಂಚಾಮೃತ ಅಭಿಷೇಕ ಮಾಡಿಸಿ ಹೋದಾಗ ಒಳ್ಳೆಯದಾಗ್ತದೆ. ಮತ್ತು ಮಾದೇಶ್ವರ ಅಲ್ಲಿ ಎಪ್ಪತ್ತೇಳು ಮಲಯದಲ್ಲಿ ಅಲ್ಲಿ ಉಳ್ಕೊಂಡೆ. ಇವರು ಮೂರು ಜನ ಒಂದೇ ಇತ್ತು. ಮೈಸೂರು ಮಹಾರಾಜರು ಅಂದರೆ ಶ್ರೀಕಂಠದತ್ತ ಒಡೆಯರಾದಂಥ ಅವರು ನಮ್ಮ ಮಂಗಲದಲ್ಲಿ ವಾಸವಾಗಿದ್ದರು. ಅವರು ಆ ಅಮ್ಮನ ಮನೆ ಶ್ರೀಕಂಠದತ್ತ ಅವ್ರಿಗೆ ನಮ್ಮ ಮಂಗಲನಿ. ಆವಾಗ ಅಲ್ಲಿ ಬಂದು ಆ ಮಹಾರಾಜರು ಬಂದು ನೋಡಿದಾಗ ಈ ಮಂಟಪಾದ ಕೊಳತ ಹತ್ರ ಮಂಟಪಾದ ಅಲ್ಲಿ ಒಂದು ಹೊಂಗ ಮರ ಇತ್ತು. ಅಲ್ಲಿ ನಿಲ್ಲಿಸ್ಬಿಟ್ಟು ಮೇಲ್ಗಡೆ ಬಂದರು. ನೇ ಮೇಲ್ಗಡೆ ಬಂದಾಗ ಬಂದು ನೋಡಿದಾಗ ಯಾರು ಈ ಥರ ಇಷ್ಟು ಕಷ್ಟವಿದ್ದು ದೇವಸ್ಥಾನ ಸ್ಥಾಪನೆ ಮಾಡಿದವರು ಅಂದಾಗ ನಮ್ಮ ಮಂಗಲದ ದೇವ್ರಗುಡ್ಡಪ್ಪ ಅಂತ ಅವರು ಉಪ್ಪಾರ ಜನಾಂಗದ ಒಬ್ಬರು ದೇವ್ರಗುಡ್ಡಪ್ಪ ಅಂದ್ರೆ ದೇವ್ರ ಸಮಾನನೇ. ಆದರೆ ಅವರು ಬಂದು ಅವರ ಕರೆಸಿದಾಗ ಅವ್ರನ್ನ ಕೇಳಿದ್ರು, ಏನು ಬೇಕು ಅಂತ ಕೇಳಿದ್ರು ಮಹಾರಾಜರು. ಅದಕ್ಕೆ ನಮಗೇನು ಬೇಡಿ, ಅಲ್ಲಿ ದ ಗಂಜಿ ಕೊಡೋಕೆ ಒಂದು ಮಂಟಪದ ಅದ, ಆ ಮಂಟಪ ಹತ್ರ ಒಂದು ಇದು ಇದು ಕೇಳಿದ್ರು, ಅದು ಕಲ್ಲಿನ ಇದ. ಮತ್ತು ಅವರು ಏನಂದ್ರೆ ಇಷ್ಟಪಟ್ಟು ಒಂದು ಸತ್ಕ ಕೊಟ್ಟರು. ಅದು ನಮ್ಮ ಮಂಗಲದಲ್ಲಿ ಈಗಲೂ ಸಹ ಅದ. ಅದು ಇಲ್ಲಿ ನಮ್ಮ ಮಹಾರಾಜರು ಅರಮನೆಗೆ ಹೋದರೂ ಸಹ ಅಲ್ಲಿ ತಡ ಅಂತ ತಡೆಯೋದು ಆಗಲ್ಲ, ಆ ಥರ ಸತ್ಕ ಕೊಟ್ಟರೆ. ಮತ್ತು ಶಂಕರೇಶ್ವರನ ವಿಗ್ರಹ ಒಂದು ಕೊಳಗ ಮಾಡಿಸಿ ನಮ್ಮ ಮಂಗಲಕ್ಕೆ ಕೊಟ್ಟರು. ಆಯಿತಾ. ಆದ್ದರಿಂದ ಬಂದು ಇಲ್ಲಿ ನೋಡಿದಾಗ ಯಾರೋ ಇದಂದ ಇದು ಮಾಡಿದಾಗ ಅವ್ರಿಗೆ ಏನು ಬೇಕು ಅಂತ ಕೇಳಿದಾಗ ಇಷ್ಟೇ ಕೇಳ್ಕೊಂಡದ್ದು. ಆಮೇಲೆ ಕೆಳಕ್ಕೆ ಇಳಿದು ನೋಡಿ ಮೈಸೂರಿಗೆ ಹೋಗಾಗ ಕನ್ನಡಕ ಹಾಕೊಂಡ್ರು. ಕನ್ನಡಕ ಹಾಕೊಂಡಾಗ ನೋಡಿದಾಗ ಶಂಕರೇಶ್ವರನ ಗುಡ್ಡನ ನಮಸ್ಕಾರ ಮಾಡಿದಾಗ ಎಲ್ಲ ಲಿಂಗಗಳು ಆಗ್ಬಿಟ್ತು. ಆ ಲಿಂಗ ಆದಾಗ ನಾನು ಇವರ ತುಳಿದು ನಾನು ಸೇವೆ ಮಾಡಿದ್ನಲ್ಲ ಅಂದ್ಬಿಟ್ಟು ಇನ್ನು ಯಾವಾಗಲೂ ನನ್ನ ಕೆಳಗಡೆನೆ ನಮ್ಮ ಜನ ಬಂದರೆ ಕೆಳಗಡೆನೆ ಪೂಜೆ ಮಾಡಿಸ್ಕೊತೀನಿ ಅಂದ್ಬಿಟ್ಟು ಯಾರು ಅವರು ಜನಾಂಗ ಬಂದರೂ ಸಹ ಕೆಳಗಡೆನೆ ಪೂಜೆ ಮಾಡಿಸ್ಕೊತಾರೆ. ಈಗ ಅದಕ್ಕಾಗಿ ಏನು ಮಾಡ್ದೆ, ಚಪ್ಪಲ್ ಹಾಕೊಳ್ಳಲ್ಲ, ಈಗಲೂ ಸಹ ಚಪ್ಪಲ್ ಹಾಕಲ್ಲ. ಆ ಬೆ ಚಪ್ಪಲ್ ಬೆಟ್ಟ ಹತ್ತಾಗ ಚಪ್ಪಲ್ ಹಾಕಲ್ಲ.
ಬೆಟ್ಟ ಹತ್ತುವಾಗ ಚಪ್ಪಲ್ ಹಾಕಲ್ಲ ಯಾರು.
ಈಗ ಬರಗಾಲ ಬಂದು ನಮ್ಮ ಸ ಸೇವೆ ಮಾಡ್ಕೊಂಡು ಹೋಗ್ತಾರೆ, ಯಾಕಂದರೆ ಲಿಂಗ ತೊಳೆದಾಗ ಆಯ್ತದೆ.
ಹೌದು.
ಇಷ್ಟು.
ಇದು ಇಲ್ಲಿಂದ ಯಾವ್ದೋ ಗುಹೆಗೆ ಹೋಗುತ್ತೆ, ನರ್ಸ್ ಗುಹೆ ಇದೆ ನಂಜನಗೂಡಿಗೆ.
ಇಲ್ಲಿ ಮರ್ಕುಂಟಪ್ಪನ ಗವಿ ಗುಡ್ಡ ಗವಿ ಅದ. ಅದರ ಹಿಂದ ಮರ್ಕುಂಟಪ್ಪ ಅಂತ ಒಬ್ಬರು ಇದ್ದರು. ಅವರು ಅವರು ಒಂದು ದೇವ್ರ ರೂಪನೇ, ಹಿಂದೆಲ್ಲ ಗೊತ್ತಲ್ಲ ನಿಮಗೆ.
ಹೌದು.
ಆದ್ರಿಂದ ಏನಾಯಿತು, ಅವರು ಇಲ್ಲೇ ಅಲ್ಲೇ ದೇವ್ರನ್ನೇ ನೋಡಿದ್ರಂತ, ಅದನ್ನು ನಮಗೆ ಗೊತ್ತಿಲ್ಲ.
ಹಾ.
ದೇವ್ರನ್ನೇ ನೋಡಿದ್ರು. ನೋಡಿ ಅವರು ಒಂದೊಂದು ಪವಾಡಗಳನ್ನೆಲ್ಲ ಮಾಡಾರ.
ಬುದ್ಧಿ, ನಿಮ್ಮ ಹೆಸರು?
ವಿಜಯ್ ಕುಮಾರ್.
ಯಾವ ಊರು?
ಮಂಗ್ಲ.
ಪ್ರತಿದಿನ ಪೂಜೆ ಮಾಡಕ್ಕೆ
ಡೈಲಿ ಒಂಬತ್ತರಿಂದ ಹನ್ನೆರಡು ಗಂಟೆ ಗಂಟೆ ಇರ್ತೀವಿ ಡೈಲಿ. ಸೋಮವಾರ ಶುಕ್ರವಾರ ಮಾತ್ರ ಐದು ಐದೂವರೆ ಗಂಟೆ ಇರ್ತೀವಿ. ಪ್ರತಿದಿನ ಪೂಜೆ ಉಂಟು.
ಅಮಾವಾಸ್ಯೆ ಪೌರ್ಣಮಿ ದಿನ ವಿಶೇಷ.
ಆ ಅಮಾವಾಸ್ಯೆ ಪೌರ್ಣಮಿ ದಿವಸಕ್ಕೆ ಇಲ್ಲಿ ಮಹದೇಶ್ವರನ ಬೆಟ್ಟದಲ್ಲಿ ಹೆಂಗೆ ಹುಲಿವಾಹನ ನಡೀತದೆ ಅದೇ ಥರ ಇಲ್ಲಿ ಪ ಅಮಾವಾಸ್ಯೆ ದಿವ್ಸಕ್ಕೆ ಮಾತ್ರ ನಡೀತದೆ. ಅನ್ನ ದಾನನೂ ಆಯ್ತದೆ.
ಅಮಾವಾಸ್ಯೆ ಪೂರ್ಣ ಅಮಾವಾಸ್ಯೆ ಇಲ್ಲ.
ಅಮ ಅಮಾವಾಸ್ಯೆ ಆ ಪೌರ್ಣಮಿಗಿಲ್ಲ, ಅಮಾವಾಸ್ಯೆಗೆ ಮಾತ್ರ.
ಹಾಂ, ಇಲ್ಲೇನಾರ ಮೆರೆ ದೇವರು ಆ ಥರ ಏನಾರ ಮೆರವಣಿಗೆ ತೇರು
ಹಾಂ, ಇಲ್ಲಿ ಹುಲಿ ವಾಹನದಲ್ಲಿ ಮೆರವಣಿಗೆ ಮಾಡ್ತಾಯಿದ್ವಿ.
ಮೇಲ್ಗಡೆನೇ ಇಲ್ಲ ಕೆಳಗಡೆ?
ಮೇ ಇಲ್ಲಿ ಮೇಲ್ಗಡೆನೇ ದಂಡುಗೋಲು ಕೊಟ್ಟು ಅವ್ರಿಗೆ ಎರಡು ನೂರು ರೂಪಾಯಿ ಟಿಕೆಟ್ ಕೊಡ್ತೀವಿ, ಒಂದು ಎರಡು ಲಾಡು ಕೊಡ್ತೀವಿ ಅಷ್ಟೆ.
ಮೇಲ್ಗಡೆ. ಇಲ್ಲಿ ಜಾತ್ರೆ ನಡೆಯುತ್ತೆ
ಆ ಗೌರಿ ಹಬ್ಬದ ಐದು ದಿವ್ಸಕ್ಕೆ ನಡೀತದೆ.
ಗೌರಿ ಹಬ್ಬ ಆದ ಐದು ದಿನಕ್ಕೆ
ಐದು ದಿವ್ಸಕ್ಕೆ
ಯಾವಾಗಲೂ ನಡೆಯುತ್ತೆ. ಪುನಃ ಭೀಮನ ಮಸಿಗೆ ವಿಜೃಂಭಣೆ.
ಭೀಮ್ ನಮಸಿಗೆ ಒಂದು ಹತ್ತು ತೌ ಹತ್ತು ಸಾವಿರ ಜನಕ್ಕೆ ಊಟಕ್ಕೆ ಸಂದ ಅನ್ನ ಸಂದರ್ಪಣೆ ಮಾಡ್ತೀವಿ. ಎಲ್ಲ ಭಕ್ತಾದಿಗಳಿಂದ ಸೇವೆ.
ಮನೆ ದೇವರುಗಳೆಲ್ಲ ಇದಾರಲ್ಲ, ಅವರೆಲ್ಲ ಬಂದು
ಮನೆ ದೇವರು.
ಮನೆ ದೇವ್ರದ್ದು ಮತ್ತು ಎಲ್ಲ ಬರ್ತಾರೆ. ಹಾಂ, ಅಂದರೆ ಹೊಸೂರು,
ಕಷ್ಟ ಕಾರ್ಪಣ್ಯ.
ಯಾವ್ಯಾವ ಊರು?
ಮಂಗ್ಲ, ಕರಡಿಮೋಳೆ ಮತ್ತು ಮಾಂತಾಳ್ಪುರ, ಉಲ್ಲಾಪುರ, ಯಡಿಯೂರು, ಅಷ್ಟು ಇವು ಆರು ಊರಿಗೆ ಸೇರಿದೆ. ಇವರೆಲ್ಲ ಯಾವುದಾದ್ರು ಒಂದು ಕೆಲಸ ಇದ್ದರೆ ಬಂದು ಮಾಡಿ ಇದು ಮಾಡ್ತಾರೆ.
ನಾವು ಸ್ವಾಮಿಗಳನ್ನೆಲ್ಲ ಮಾತಾಡ್ಸಿದ್ವಿ. ಅವರು ಅವ್ರಿಗೆ ಗೊತ್ತಿರೋ ಅಷ್ಟೆಲ್ಲ ಹೇಳಿದ್ರು. ಶಂಕರ ದೇವನ ಬೆಟ್ಟದ ಇತಿಹಾಸನ ಅವ್ರು ಹೇಳಿದ್ರು. ಅದಾದಮೇಲೆ ನಾವು ಮಂಗಳಾರತಿ ಎಲ್ಲ ತಗೊಂಡು ಮತ್ತೆ ಹೊರಗಡೆ ಬಂದ್ವಿ. ಹೊರಗಡೆ ಬರುವಾಗ ನನಗೊಂದು, ಕೈಫ್ಗೊಂದು, ನಮ್ಮ ವಿನೋಗೊಂದು, ಮೂರು ಜನಕ್ಕೂ ಒಂದೊಂದು ಬಾಳೆಹಣ್ಣು ಕೊಟ್ಟರು. ಇವಾಗ ಬಾಳೆಹಣ್ಣು ತಿನ್ಕೋತೀವಿ. ಇವಾಗ ಸದ್ಯಕ್ಕೆ ಇಷ್ಟು ಮಾಡಿದ್ದಾರೆ ದೇವಸ್ಥಾನದ್ದು ಇಂಪ್ರೂವ್ಮೆಂಟ್ನ. ಇನ್ನೂ ತುಂಬ ಕೆಲಸಗಳಿದ್ದಾವೆ ದೇವಸ್ಥಾನದಲ್ಲಿ. ಪೇಂಟಿಂಗ್ ಮಾಡಿಸಿದ್ದಾರೆ, ಸ್ವಲ್ಪ ನೆರಳು ಮಾಡಿಸಿದ್ದಾರೆ. ಇವಾಗ ಸದ್ಯಕ್ಕೆ ಮಳೆ ಇಲ್ಲದ ಕಾರಣ ಸ್ವಲ್ಪ ಬೆಟ್ಟ ಎಲ್ಲ ಒಣಗ್ಬಿಟ್ಟೈತೆ. ಮಳೆ ಆದರೆ ತುಂಬ ಗ್ರೀನಿಶ್ ಆಗಿರುತ್ತೆ, ಸಖತ್ತಾಗಿರುತ್ತೆ ನೋಡೋಕೆ ಮಾತ್ರ. ಇಲ್ಲಿ ಒಂದು ನೆಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ಟ್ಯಾಂಕರು. ಇಲ್ಲಿಗೆ ನೀರು ಬರ್ತೇನೋ ಗೊತ್ತಿಲ್ಲ, ತಿರುಗಿ ನೋಡ್ತೀನಿ. ನಮ್ಮ ವಿನೋ ಆಗಲೇ ತಿರುಗಿ ನೋಡ್ಬಿಟ್ಟು ಬರಲ್ಲ ಅಂತ ಹೇಳ್ತಾವನೆ. ಇಲ್ಲಿ ದೇವಸ್ಥಾನ ನೋಡ್ತಾ ಇದ್ದಾರಲ್ಲ, ಈ ಕಡೆಯಿಂದ ಬಂದೆ. ಇಲ್ಲಿ ಹುಲಿವಾಹನ ಇದೇ ಮೆರವಣಿಗೆ ಮಾಡೋದು. ಸ್ವಾಮಿಗಳು ಹೇಳಿದ್ರಲ್ಲ, ಇದರದ್ದೇ ಮೆರವಣಿಗೆ ಮಾಡ್ತಾರೆ. ಇದೊಂದು ಗೋಲ್ಡನ್ ಟೈಗರು, ಇಲ್ಲೊಂದು ಮರಿ ಟೈಗರು. ಕೈಫ್ ತಿಂದೆ ಬಾಳಣ್ಣ?
ಹ್ಞೂ
ತಡಿ ನಾವು ತಿನ್ಕೋಣ. ಗುರು, ಇವಾಗ ಸದ್ಯಕ್ಕೆ ಬುದ್ಧಿಯವ್ರು ಹೋದರು, ಅವ್ರದ್ದು ಏನೇನಿದೆ ಅದೆಲ್ಲ ಹೇಳ್ಬಿಟ್ಟು ಹೋದರು ಇಲ್ಲಿ ಇತಿಹಾಸ. ಇವಾಗ ನಮ್ಮ ಇತಿಹಾಸ ನಾವು ಹೇಳ್ತೀವಿ, ನಾನು ಮತ್ತು ನಮ್ಮ ಕೈಫು. ಬುದ್ಧಿಯವ್ರು ಹೇಳ್ದಂಗೆ ಗೌರಿ ಹಬ್ಬ ಆದ ಐದು ದಿನಕ್ಕೆ ಇಲ್ಲಿ ಜಾತ್ರೆ ನಡೆಯುತ್ತೆ. ಮೊದಲು ತುಂಬ ವರ್ಷಗಳ ಹಿಂದೆ ಬೈಕ್ ಇರಲಿಲ್ಲ ನಮ್ಮ ಹತ್ರ. ನಮ್ಮೂರಲ್ಲೂ ಗಣಪತಿ ಕೂರಿಸ್ತಾ ಇದ್ವಿ. ಆಗ ಗಣಪತಿ ಕುಂಡಿಸ್ದಾಗ ಹುಡುಗರೆಲ್ಲ ಅಲ್ಲೇ ಕೂತಾ ಇರ್ತಿದ್ವಿ ಒಟ್ಟೊಟ್ಟಿಗೆ. ಆವಾಗ ಬಸ್ಗೂ ಕ ಕಾಸು ಇರಲಿಲ್ಲ ಅನ್ನೋದಕ್ಕಿಂತ ಕಾಸಿದ್ರೂ ಎಲ್ಲರ ಹತ್ರನೂ ಇರ್ತಿರ್ಲಿಲ್ಲ. ಅವಾಗ ಏನು ಮಾಡ್ತಿದ್ವಿ, ನಡ್ಕೊಂಡು ಬಂದ್ಬಿಡ್ತಿದ್ವಿ. ಇಲ್ಲಿ ಅಕ್ಕಪಕ್ಕದ ಊರಲ್ಲಿ ಅವ್ರು ಹೇಳಿದ್ರಲ್ಲ, ಆರು ಊರಲ್ಲಿ ಹಬ್ಬ ಮಾಡ್ತಾರೆ ಅಂತ, ಊಟ ತಿಂಡಿ ಎಲ್ಲ ಅಲ್ಲೇ ಆಗ್ತಾಯಿತ್ತು.
ಊಟ ತಿಂಡಿ
ಅವಾಗ ಸಖತ್ತಾಗಿತ್ತು. ಯಾರ ಮನೆಗಾದರೂ ಗೊತ್ತಿರೋರ ಮನೆಗೆ ಹೋಗ್ತಿದ್ವಿ, ಯಾರ ಮನೆಗೂ ಹೋಗ್ತಿರ್ಲಿಲ್ಲ, ಗೊತ್ತಿರೋರ ಮನೆಗೆ ಹೋಗ್ತಿದ್ವಿ, ಊಟ ತಿಂಡಿ ಮಾಡ್ಕೊತಿದ್ವಿ. ಫ್ರೆಂಡ್ಸ್ ಎಲ್ಲ ಬರ್ತಾಯಿದ್ರು, ಸಖತ್ತಾಗಿರ್ತಿತ್ತು ಅವಾಗ. ನಿಜ ಇವಾಗ ಕೂತಿದ್ದು ನಿಂತಿದ್ದು ಬೈಕ್ ಇತ್ತು ಅಂದ್ಬಿಟ್ಟು ಬೈಕಲ್ಲಿ ಬಂದ್ಬಿಟ್ವಿ. ಅವಾಗ ಎಲ್ಲರೂ ಒಟ್ಟೊಟ್ಟಿಗೆ ಸೇರಿಸ್ಕೊಂಡು ಬರ್ತಿದ್ವಲ್ಲ, ಹೆಂಗಿತ್ತು ಗೈಮಣ, ಸಖತ್ತಾಗಿತ್ತು.
ಆಗಿನ ಇದಕ್ಕೆ ಈಗಿನ ಇದಕ್ಕೂ ಭಾರಿ ಡಿಫ್ರೆನ್ಸ್.
ಆ ಫೀಲಿಂಗ್ಸ್ಗೆ ಹೇಳ್ಕೊಳಕ್ಕಾಗಲ್ಲ. ಮಧ್ಯೆ ಒಂದ್ಸರಿ ನಂದೇ ಒಂದು ಸ್ಟೋರಿ ಹೇಳ್ತೀನಿ. ಹಿಂಗೆ ಒಂದ್ಸರಿ <laughs> ವಾಟಾಳ್ ನಾಗರಾಜ್ ಅವರು ಚಾಮರಾಜನಗರ ಬಂದ್ ಮಾಡಿದ್ರು. ಆ ಟೈಮಲ್ಲಿ ಹಬ್ಬ ಇತ್ತು ಆವತ್ತು. ಬೈಕ್ ಇಲ್ಲ, ಸೈಕಲ್ ಇಲ್ಲ. ಸರಿ ಅಂದ್ಬಿಟ್ಟು ಸಿಕ್ಕಿದ್ದು ಒಂದು ಸೈಕಲಲ್ಲಿ ನಾಲ್ಕು ಜನ ಬಂದ್ವಿ. ಬಂದು ಇಲ್ಲೇ ಮಾಂತಾಳ್ಪುರದಲ್ಲಿ ಗೊತ್ತಿರೋರ ಮನೇಲಿ ಊಟ ಮಾಡ್ಕೊಂಡು <laughs> ಸೂಪರಾಗಿತ್ತು. ಜಾತ್ರೆ ನೋಡ್ಕೊಂಡು ಜಾತ್ರೆ ಮುಗಿಸ್ಕೊಂಡು ಮತ್ತೆ ಊರಿಗೆ ಹೋದ್ವಿ. ಅದು ಮಾತ್ರ ಅದ್ಭುತವಾಗಿತ್ತು. ಆದರೆ ಈಗಿನ ಹುಡುಗರಿಗಂತೂ ಇಲ್ಲಿಗೆ ಜಾತ್ರೆ ಬರಬೇಕು, ಜಾತ್ರೆಯಲ್ಲಿ ಆಟ ಆಡಬೇಕು, ಎಂಜಾಯ್ ಮಾಡಬೇಕು ಅನ್ನೋ ಮನಸ್ಥಿತಿನೇ ಇಲ್ಲ. ಅದು ಏನೂ ಮಾಡೋಕ್ಕಲ್ಲ. ಮೊಬೈಲ್ ಬಂದಮೇಲೆ ಅದೆಲ್ಲ ಮಿಸ್ ಮಾಡ್ಕೊತಾವ್ರೆ. ಇವಾಗ ನಾವು ಕೂಡ ಮಿಸ್ ಮಾಡ್ಕೊತಾ ಇದ್ದೀವಿ. ಈಗ ಫ್ರೆಂಡ್ಸ್ಗಳು ಕಮ್ಮಿ ಆಗ್ತಾವ್ರೆ, ಫ್ರೆಂಡ್ಸ್ಗಳ ಸರ್ಕಲ್ ಎಲ್ಲ ಕಮ್ಮಿ ಆಗುತ್ತೆ. ಕಾಲ ಬದಲಾಗ್ತಾ ಆಗ್ತಾ ನಾವು ಕೂಡ ಬದಲಾಗ್ತಾ ಇದೀವಿ ಅಷ್ಟೇ. ಗುರು, ನಾನಿವಾಗ ನಿಮಗೆಲ್ಲ ಒಂದು ಶಂಕರೇಶ್ವರ ಬೆಟ್ಟದ ವ್ಯೂ ಪಾಯಿಂಟ್ ತೋರಿಸ್ಬಿಡ್ತೀನಿ. ಈ ಥರದ ವ್ಯೂ ಪಾಯಿಂಟು ತುಂಬ ಕಡಿಮೆ ನೋಡೋಕ್ಕೆ. ನೋಡಿ, ಈ ಥರ ಕಾಣ್ತೈತೆ. ಒಳ್ಳೆ ಯಾವುದೋ ಬೇರೆ ಕಡೆ ಹೋದಂಗೆ ಐತೆ, ಆದರೆ ಇದು ನಮ್ಮ ಚಾಮರಾಜನಗರ. ಮಧ್ಯೆ ಮಧ್ಯೆ ಕೃಷಿ ಐತೆ. ಅಲ್ಲೆಲ್ಲ ಕಾಣ್ತಾ ಇರೋದು ಬಾಳೆ ಮತ್ತು ಟೊಮೊಟೊ. ಪಕ್ಕದಲ್ಲಿ ಒಂದು ಸಣ್ಣ ಕೆರೆ ಕಾಣ್ತಾ ಇದೆ ನೋಡಿ, ಇಲ್ಲೊಂದು ಸಣ್ಣ ಕೆರೆ ಕಾಣ್ತೈತೆ. ಹಂಗೆ ಬಂತು ಅಂದರೆ ಇಲ್ಲೊಂದು ಕ್ವಾರೆ ಐತೆ. ಹಂಗೆ ಬಂತು ಅಂದರೆ ಹಿಂಗೆ ಊರುಗಳು ಪ್ಲೇಸ್. ಇವಾಗ ನಮ್ಮದು ಮೇಲ್ಗಡೆ ಎಲ್ಲ ಮುಗಿಸಿದ್ದೀವಿ ನೋಡ್ಕೊಂಡು, ದೇವಸ್ಥಾನದ ಒಳಗಡೆನೂ ತೋರಿಸ್ದೆ. ಇವಾಗ ಮತ್ತೆ ನಾನು ಕೆಳಗಡೆ ಹೋಗ್ತಾ ಇದ್ದೀನಿ. ಇಳಿಬೇಕು ಹೊತ್ತುವಾಗ ಮಾತ್ರ ಸಿಕ್ಕಾಪಟ್ಟೆ ಮಾತಾಡ್ತಾ ಮಾತಾಡ್ತಾ ಸಾಕಾಗೋಯ್ತು. ಇವಾಗ ಕೂಲಾಗಿ ಕೆಳಗಡೆ ಇಳಿದು ಬಿಡೋಣ, ಬನ್ನಿ ಹೋಗೋಣ.
ತೊಂಬತ್ತು ಮೂವತ್ತು
ನಾವು ಬೆಟ್ಟ ಇಳಿತಾ ಇದ್ದೀವಿ. ನಮ್ಮ ವಿನು ಸ್ಟೆಪ್ ಲೆಕ್ಕ ಹಾಕ್ತಾ ಇದ್ದಾನೆ, ಮೆಟ್ಲುಗಳನ್ನ ಲೆಕ್ಕ ಹಾಕ್ತಾ ಇಳಿತಾವನೆ. ಇದೆಲ್ಲ ಕೌಂಟ್ ಆಗಲ್ಲ ವಿನು, ಕೆಳಗಡೆ ಯಾವ್ದು ಇಳಿತೀಯಾ ಅದು ಮಾತ್ರ ಕೌಂಟು.
ಮೂವತ್ತೊಂದು ಮೂವತ್ತೊಂದು
ಸೂರ್ಯ ಮುಳುಗುವ ಟೈಮ್ ಆಯಿತು. ಸ್ಟೆಪ್ಸು ಲೆಕ್ಕ ಹಾಕ್ಬಿಟ್ಟು ಒಟ್ಟಿಗೆ ಹೇಳ್ಬಿಡ್ತೀವಿ ಬನ್ನಿ, ಅದು ಕೂಡ ಆಗೋಗ್ಬಿಡಿ.
ಸದ್ಯಕ್ಕೆ ನಾನಿವಾಗ ಮೆಟ್ಲು ಸ್ಟೆಪ್ಸ್ ಎಲ್ಲ ಲೆಕ್ಕ ಹಾಕ ಬಂದೆ. ನಮ್ಮ ವಿನೂ ಅರ್ಧ ಲೆಕ್ಕ ಹಾಕ್ದ, ನಾನು ಅದ್ರಿಂದ ಮುಂದೆ ಕಂಟಿನ್ಯೂ ಮಾಡ್ಕೊಬಂದೆ. ಒಟ್ಟು ಆರುನೂರ ಮೂವತ್ತೈದು ಮೆಟ್ಲು ಬರ್ತವೆ ಇಲ್ಲಿ ಶಂಕರೇಶ್ವರ ಬೆಟ್ಟದಲ್ಲಿ. ಉಫ್, ಹತ್ತುವಾಗ ಸ್ಟೆಪ್ಸ್ ಲೆಕ್ಕ ಹಾಕಲಿಲ್ಲ, ಇಳಿಯುವಾಗ ಹೇಳಿದೆ. ವಿನು ಒಟ್ಟೆಷ್ಟು ಗೊತ್ತಾ ಮೆಟ್ಲಿರೋದು? ಆರುನೂರ ಮೂವತ್ತೈದು, ಆರುನೂರ ಮೂವತ್ತೈದು ಮೆಟ್ಲವೆ. ನಾನು ನೀನು ಕಂಟ್ ನೀವು ನಿಲ್ಲಿಸ್ತಿಲ್ಲ, ಅದರಿಂದ ಮುಂದೆ ನಾನು ಕಂಟಿನ್ಯೂ ಮಾಡ್ಕೊಂಬಂದೆ. ಆರುನೂರ ಮೂವತ್ತೈದು ಮೆಟ್ಲು ಒಟ್ಟು. ಅಂತೂ ಇಂತೂ ಕೆಳಗಡೆ ಬಂದ್ವಿ. ತಂಪಾಗೈತೆ ಇಲ್ಲಿ ಮಾತ್ರ ಪ್ಲೇಸು ಅದ್ಭುತವಾಗಿ. ಅವಳೇ ತೋರ್ಸಲ್ಲ ಮಕ್ಕಳಿಗೆ ಆಡೋಕ್ಕೆ ಅಂತ ಪೀಸ್ಫುಲ್ ಆದಂಥ ಪ್ಲೇಸ್ ಇದು. ಓ, ಜಾರುಬಂಡಿ ಐತೆ ಇಲ್ಲಿ, ತೂಗಾಲಿ ಇದೆ ಎರಡು, ಹೋಗಿಸ್ಬಿಟ್ಟಿದ್ದಾರೆ ಸ್ವಲ್ಪ. ಓ, ಟಕಟಿಕಿ, ನಮ್ಮ ಟಕಟಿಕಿ ಐತೆ, ಒಂದು ಕಡೆ ಐತೆ ಒಂದು ಕಡೆ ಇಲ್ಲ. ಕೂತ್ಕೋವೇನೋ ನಾವು ಕೂತ್ಕೊಂಡ್ರೆ ನಮ್ಮ ಪೈಪ್ ಉಂಟೈತೆ ಅಷ್ಟೇ, ಈ ಪೈಪ್ ಮೇಲೆ ಕೂತ್ಕೊಂಡ್ರೆ ನಮ್ಮ ಇನ್ನೊಂದು ಟಕಟಿಕಿ ಆಡಿಸ್ತಾವೆ. ವಿಶ್ರಾಂತಿ ಪಡೆಯೋಕ್ಕೆ ಅಂತ ಇದೊಂದು ಟೆಂಟ್ ಥರ ಮಾಡಿದ್ದಾರೆ, ಇಲ್ಲೂ ಕೂಡ ಸಖತ್ತಾಗೈತೆ. ವಿನು ಹೋಗಿ ಜಾರ್ಗು ಪಾಡ್ತಾನೆ. ದೊಡ್ಡದಕ್ಕೆ ಹೋಗು, ಆ ಕಡೆದು ಹೋಗು. ಹಾಂ, ಇಲ್ಲಿ ಇಲ್ಲಿ ಈ ಕಡೆ ಜಾರು ಬಾ, ಹಂಗೆ ಜೋರ ಬರ್ಬೇಕು. ಹಾಂ, ನೀ ಹಂಗೆ ಬಂದ್ರೆ ಆಗಲ್ಲ, ಬಂದು ಪಟ್ ಅಂತ ಕೂರ್ಬೇಕು. ಇದು ಹೊರಗಡೆಯಿಂದನೇ ತೋರಿಸ್ಕೊಡ್ತಾ ಇದ್ದೀನಿ, ಯಾಕಂದರೆ ಇರಪ್ಪ,
ಇದು ಬಸಪ್ಪಂದು.
ಇದು ವೀರಭದ್ರೇಶ್ವರ ದೇವಸ್ಥಾನ ಬೀಗ ಲಾಕ್ ಮಾಡಿದ್ದಾರೆ, ಅದಕ್ಕೋಸ್ಕರ ಅಲ್ಲಿ ಏನು ಒಳಗಡೆ ಏನು ಹೋಗ್ತಾ ಇಲ್ಲ, ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ. ಅಲ್ಲಿ ಪೂಜೆ ಮಾಡಿಸ್ಕೊಂಡು ಕೆಳಗಡೆ ಕೂಡ ಪೂಜೆ ಮಾಡಿಸ್ತಾರೆ ಭಕ್ತಾದಿಗಳು. ಆ ಕಡೆ ಸ್ವಲ್ಪ ಆ ಕಡೆ ಏನು ಮಾಡಿರೋದು ಕುಟೀರಗಳು, ಅಡುಗೆ ಗಿಡಿಗೆ ಮಾಡೋಕ್ಕೆ ಆ ಕಡೆ ಕುಟೀರ ಮಾಡಿದ್ದಾರೆ. ಬಸವೇಶ್ವರನ ದೇವಸ್ಥಾನ ನೋಡಿದ್ರೆ ಅದ್ರ ಎದುರುಗಡೆನೇ ಒಂದು ಬಸವೇಶ್ವರ ದೇವಸ್ಥಾನ ಇದೆ. ಸಣ್ಣದಾಗಿ ಒಂದು ಮಂಟಪ ಮಾಡಿ ಒಳಗಡೆ ಬಸವೇಶ್ವರನ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ. ಬಸವೇಶ್ವರನ ಪ್ರತಿಷ್ಠಾಪನೆ ಮಾಡಿ ಇಲ್ಲಿಗೂ ಕೂಡ ದಿನ ಪೂಜೆ ಇರುತ್ತೆ. ಪ್ರತಿದಿನ ಬೆಟ್ಟಕ್ಕೆ ಸ್ವಾಮಿಗಳೋಗಿ ಪೂಜೆ ಮಾಡಿ ಬರ್ತಾರೆ. ಅದೇ ಅದ್ರ ಜೊತೆಗೆ ಇಲ್ಲಿ ಕೆಳಗಡೆ ಇರುವಂಥ ಬಸವೇಶ್ವರ, ಗಣೇಶ ಮತ್ತು ಇಲ್ಲಿ ವೀರಭದ್ರೇಶ್ವರ ಅವ್ರಿಗೂ ಪೂಜೆ ಮಾಡ್ತಾರೆ. ಆ ಕಡೆ ಈ ಕಡೆ ಒಂದು ಮರ ನಿಲ್ಲಿಸ್ಬಿಟ್ಟಿದ್ದಾರೆ, ಪೀಕಿ ಮರ ಅನ್ಕೋತೀನಿ. ಪೀಕಿ ಮರನ ಯಾವುದೋ ಗೊತ್ತಿಲ್ಲ, ಸುಮ್ಮನೆ ಯಾಕೆ ಗೊತ್ತಿಲ್ಲದೆ ಹೇಳೋದು. ಎರಡು ಈ ಥರ ಮರಗಳು ನಿಲ್ಲಿಸಿದ್ದಾರೆ, ಮಂಟಪ ಚಪ್ರ ಗಿಪ್ರ ಹಾಕೋಕ್ಕೆ ಅನ್ಕೋತೀನಿ ಅಷ್ಟೇ. ಹೆಂಗಿತ್ತು ನಮ್ಮ ಇವತ್ತಿನ ಶಂಕರೇಶ್ವರ ಬೆಟ್ಟದ ವಿಡಿಯೋ? ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.